ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಾನೂನು ಕ್ರಮಕ್ಕೆ ಆದೇಶ ನೀಡಿರುವ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರ ಆದೇಶ ಖಂಡಿಸಿ ತುಮಕೂರು ಬ್ಲಾಕ್ ಕಾಂಗ್ರೆಸ್ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬಾಲಗಂಗಾಧರನಾಥ ಸ್ವಾಮೀಜಿ ವೃತ್ತದಲ್ಲಿ ಇಂದು ಬೆಳಗ್ಗೆ ಜಮಾವಣೆಗೊಂಡ ಪ್ರತಿಭಟನಾಕಾರರು ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಇಕ್ಬಾಲ್ ಅಹ್ಮದ್ ನೇತೃತ್ವದಲ್ಲಿ ಮಾನವ ಸರಪಳಿ ರಚಿಸಿ ಕೆಲಕಾಲ ರಸ್ತೆ ತಡೆ ನಡೆಸಲಾಯಿತು. ಈ ವೇಳೆ ಆಕ್ರೋಶಗೊಂಡ ಕೆಲ ಕಾಂಗ್ರೆಸ್ ಕಾರ್ಯಕರ್ತರು ರಾಜ್ಯಪಾಲರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು, ಇನ್ನು ಕೆಲವರು ಭಾವಚಿತ್ರವನ್ನು ನೆಲದ ಮೇಲೆ ಹಾಕಿ ಚಪ್ಪಲಿಯಿಂದ ಹೊಡೆದು ಶೂಕಾಲಿನಿಂದ ತುಳಿದು ಆಕ್ರೋಶ ವ್ಯಕ್ತಪಡಿಸಿದರು. ಮತ್ತಷ್ಟು ಆಕ್ರೋಶಗೊಂಡ ಕಾರ್ಯಕರ್ತರು ರಾಜ್ಯಪಾಲರ ಭಾವಚಿತ್ರಗಳಿಗೆ ಬೆಂಕಿ ಹಚ್ಚಿದರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ಸಂವಿಧಾನ ವಿರೋಧಿಯಾಗಿ ನಡೆದುಕೊಳ್ಳುತ್ತಿರುವ ರಾಜ್ಯಪಾಲರನ್ನು ವಾಪಸ್ ಕರೆಸಿಕೊಳ್ಳುವಂತೆ ಇಕ್ಬಾಲ್ ಅಹ್ಮದ್ ಸೇರಿದಂತೆ ಹಲವು ಕಾಂಗ್ರೆಸ್ ನಾಯಕರು, ಕುರುಬ ಸಮಾಜದ ಮುಖಂಡರು, ಮುಸ್ಲಿಂ ಮುಖಂಡರು ತಹಸೀಲ್ದಾರ್ ಸಿದ್ದೇಶ್ ಅವರ ಮೂಲಕ ರಾಷ್ಟ್ರಪತಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ಷಫಿ ಅಹ್ಮದ್, ಜಿಲ್ಲಾಧ್ಯಕ್ಷ ಚಂದ್ರಶೇಖರಗೌಡ, ಕಾಂಗ್ರೆಸ್ ಮುಖಂಡ ನಿಕೇತ್ ರಾಜ್ ಮೌರ್ಯ, ಪಾಲಿಕೆ ಮಾಜಿ ಸದಸ್ಯ ಮಹೇಶ್, ಗುರು, ರೇವಣಸಿದ್ದಯ್ಯ, ನರಸಿಂಹಯ್ಯ, ಚಿಕ್ಕರಾಜು, ನಜೀರ್, ಜಾಕೀರ್ ಪಾಷ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸರ್ಕಾರ ಕೈಗೊಂಬೆಯಾಗಿರುವಂತ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವಂತ ರಾಜ್ಯಪಾಲರಿಗೆ ತೊಲಗಲೇ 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 ಬಿಜೆಪಿ ಸರ್ಕಾರಕ್ಕೆ.
ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯರವರು ಏನು ಜನಾನುರಾಗಿಯಾಗಿ ಅವರ ಅಧಿಕಾರಾವಧಿಯಲ್ಲಿ ಬಡವರ ಏಳಿಗೆಗೆ, ದೀನದಲಿತರ, ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ, ಎಲ್ಲ ಜನಾಂಗದವರ ಅಭಿವೃದ್ಧಿಗೆ, ಈ ನಾಡಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಧೀಮಂತ ನಾಯಕರು. ಅವರ ಯಶಸ್ಸನ್ನು ಸಹಿಸದೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಅವರ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಿ ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರದಿಂದ ಆಜ್ಞೆಯನ್ನು ಕೊಡಿಸಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸಿದ್ದರಾಮಯ್ಯರವರಿಗೆ ಪ್ರಾಸಿಕ್ಯೂಷನ್ ತನಿಖೆಗೆ ಒಳಪಡಿಸಿರುವ ವಿರುದ್ಧ ಏನ್ ನಮ್ಮ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಗೃಹ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದ ಮೇರೆಗೆ ನಗರ ಕಾಂಗ್ರೆಸ್ ವತಿಯಿಂದ ನಾವೆಲ್ಲರೂ ಸೇರಿ ಈ ದಿನ ಮುಖ್ಯಮಂತ್ರಿಗಳ ವಿರುದ್ಧ ಏನು ಈ ಪ್ರಾಸಿಕ್ಯೂಷನ್ ತನಿಖೆಗೆ ಒಳಪಡಿಸಿದನ್ನ ಖಂಡಿಸಿ ಈ ದಿನ ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲಿವರೆಗೆ ಪ್ರತಿಭಟನೆ ಮಾಡ್ತೇವೆ ಅಂದ್ರೆ ನ್ಯಾಯ ಸಿಗೋವರೆಗೂ ಮಾಡ್ತೇವೆ. ಮೂಡದಲ್ಲಿ ಯಾವುದೇ ರೀತಿಯ ಹಗರಣ ಆಗಿಲ್ಲ. ಸುಖ ಸುಮ್ಮನೆ ಅವರನ್ನ ಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಅವ್ರ ಕುಟುಂಬದವರಾಗಿರ್ಬೋದು, ಅವರೆಲ್ಲರೂ ಕೂಡ ಫಲಾನುಭವಿಗಳಾಗಿದ್ದಾರೆ. ಅನೇಕ ಹಗರಣಗಳನ್ನ ಮಾಡಿದ್ದಾರೆ ಈ ಹಿಂದೆ ಸರ್ಕಾರಗಳಲ್ಲಿ. ಯಾವುದಕ್ಕೂ ಯಾವುದೇ ತನಿಖೆ ಆಗಿಲ್ಲ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಇತ್ತು, ಯಾವುದು ಕೂಡ ದ್ವೇಷದ ರಾಜಕಾರಣ ಕಾಂಗ್ರೆಸ್ ಮಾಡಲಿಲ್ಲ. ಎಲ್ಲರ ಉದ್ಧಾರಕ್ಕಾಗಿ ಕ- ಕಾಂಗ್ರೆಸ್ ಪಕ್ಷ ರಾಜಕಾರಣ ಮಾಡ್ತಿದೆ. ಅದೇ ಬಿಜೆಪಿಯವರು ಇವರ ಯಶಸ್ಸನ್ನ ತಾಳ ತಾಳಲಾರದೆ ಈ ರೀತಿಯ ಒಂದು ಷಡ್ಯಂತ್ರವನ್ನು ರಚಿಸಿದ್ದಾರೆ. ಈ ರಾಜ್ಯವ್ಯಾಪಿಯಲ್ಲ, ರಾಷ್ಟ್ರವ್ಯಾಪಿಯಲ್ಲಿ ಶರದ್ ಪವಾರ್ ಅವರು ಸೇರ್ಕೊಂಡು, ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಎಲ್ಲ ವರಿಷ್ಠರು ಸೇರ್ಕೊಂಡು ಇದರ ವಿರುದ್ಧ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ನಾವು ಗೆಲ್ಲವರೆಗೂ ಹೋರಾಟ ನಡೆಸ್ತಾ ಇದ್ದೇವೆ. ಇವರ ಈ ಹುಸಿ ಬೆದರಿಕೆಗಳಿಗೆ ಕಾಂಗ್ರೆಸ್ ಜಗ್ಗುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬರು, ಪರಮೇಶ್ವರ್ ಸಾಹೇಬರು ಎಲ್ಲರೂ ಸಿದ್ದರಾಮಯ್ಯ ಅವರ ಜೊತೆ ನಿಂತಿದ್ದಾರೆ. ಈ ರಾಜ್ಯದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನು ಕೂಡ ಅವರ ಬೆಂಬಲವಾಗಿ ನಿಂತಿದ್ದಾನೆ. ಅವರಿಗೆ ಅವರ ಏನು ಬಿಗಾಯಿಸ್ಕೊಳ್ಳೋದಕ್ಕಾಗಲ್ಲ ಅಂತ ಈ ಮೂಲಕ ಹೇಳಕ್ ಬಯಸ್ತೇನೆ.
ನಿಮಿಷ ನಿಮಿಷ ನಿಮಿಷ. ಬಹಳ ಮುಖ್ಯವಾಗಿ ಏ ಇರ್ರಿ, ಪುರ್ಸೊತ್ತ ಕೂತಿದ್ರು ಅಂತ ಕಾಣುತ್ತೆ. ಸಿದ್ದರಾಮಯ್ಯನವರ ಪ್ರಕರಣವನ್ನ ತಗೊಂಡೋಗಿದ ತಕ್ಷಣ ಯಾರೋ ಡಿ ಜೆ ಅಬ್ರಮ್ ಅನ್ನುವಂಥ ವ್ಯಕ್ತಿ, ಯಾವ ವ್ಯಕ್ತಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕಿ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ವಿಧಿಸಿತ್ತು ಅಂತ ಒಬ್ಬ ಬೀದಿಲಿ ಹೋಗುವಂತ ವ್ಯಕ್ತಿ ಪ್ರದೀಪ್ ಕುಮಾರ್ ಅನ್ನುವಂತ ಜೆ ಡಿ ಎಸ್ ನ ಒಬ್ಬ ವಕ್ತಾರ, ಅವ್ರು ಕೊಟ್ಟಿರುವಂತ ಕಂಪ್ಲೇಂಟ್ ಅನ್ನ ಬಳಸ್ಕೊಂಡು ಇವತ್ತು ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ಗೆ ಇವತ್ತು ಆರ್ಡರ್ ಮಾಡ್ತಾ ಇದ್ದಾರೆ. ಆದ್ರೆ ಬೆಲೆಕೆರೆ ಅದಿರಿನ ವಿಚಾರದಲ್ಲಿ, ಏನು ಗಣಿ ಹಗರಣದ ವಿಚಾರದಲ್ಲಿ ಕುಮಾರಸ್ವಾಮಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿದ್ದು ಯಾರೋ ಬೀದಿ ಲೋಕ ದಾಸಯ್ಯ ಅಲ್ಲ, ಕರ್ನಾಟಕ ರಾಜ್ಯದ ಆ, ಲೋಕಾಯುಕ್ತರು ಅವತ್ತು ಕೆ- ಹತ್ತು ತಿಂಗಳ ಹಿಂದೆ ಪತ್ರ ಬರೆದಿದ್ದಾರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ. ಪಾಪ ಗವರ್ನರ್ ಇವತ್ತರೆಗೂ ಕುಮಾರಸ್ವಾಮಿ ಅವರ ವಿರುದ್ಧ ಅನುಮತಿ ಕೊಡ್ಲಿಲ್ಲ. ಕುಮಾರಸ್ವಾಮಿ ಅವರ ವಿರುದ್ಧ ಅನುಮತಿ ಕೊಡದೇ ಇರುವಂತ ಗವರ್ನರ್ ಮೊಟ್ಟೆ ಕಳ್ಳತನ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಜೊಲ್ಲೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತ ಅನುಮತಿ ಕೊಡಿ ಅಂತ ಹೇಳಿ ಕೇಳ್ಕೊಂಡಾಗ ಅದರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೇ ಇರುವಂತ ಗವರ್ನರ್, ಗಣಿ ಹಗರಣ ವಿರುದ್ಧ ಜನಾರ್ದನ ರೆಡ್ಡಿಯ ವಿರುದ್ಧ ನಾವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿದಾಗ ಅದರ ವಿರುದ್ಧ ಕೂಡ ಇವತ್ತಿನವರೆಗೂ ಚಕಾರ ಎತ್ತದೇ ಇರುವಂತ ಗವರ್ನರು, ಮುರುಗೇಶ್ ನಿರಾಣಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೇ ಇರುವಂತ ಗವರ್ನರು, ಸಿದ್ದರಾಮಯ್ಯನವರ ವಿರುದ್ಧ ಯಾವ ಒಬ್ಬ ನಿರಪರಾಧಿ ಸಿದ್ದರಾಮಯ್ಯ, ಒಂದೇ ಒಂದು ನಲವತ್ತು ವರ್ಷಗಳಲ್ಲಿ ಒಂದು ಕಪ್ಪು ಚುಕ್ಕಿಯನ್ನ ಹೊಂದದೇ ಇರುವಂತ ಸಿದ್ದರಾಮಯ್ಯನವರು, ಪ್ರಾಮಾಣಿಕತೆಗೆ ಉಸಿರಾಗಿರುವಂತ ಸಿದ್ದರಾಮಯ್ಯನವರು.
ಮತ್ತೆ ಈಗ ವಿಪಕ್ಷ ನಾಯಕ ಅಶೋಕ್ ಅವರು ಹೇಳ್ತಾರೆ, ಒಟ್ಟು ಅರವತ್ತೈದು ಕೇಸ್ಗಳೀಗ ಸಿದ್ದರಾಮಯ್ಯ ಮೇಲಿದೆ ಅಂತ ಹೇಳ್ತಾರೆ.
ಅಲ್ಲಲ್ಲ, ಅರವತ್ತೈದು ಕೇಸ್ ಇದ್ರೆ ಕಳೆದ ಸರ್ಕಾರದಲ್ಲಿ ಇವರೇ ಮುಖ್ಯಮಂತ್ರಿ ಆಗಿದ್ರಲ್ಲ, ಯಾಕೆ ಮತ್ತೆ ಸಿದ್ದರಾಮಯ್ಯನವ್ರನ್ನ ಹೊರಗಡೆ ಬಿಟ್ರಂತೆ? ಅರವತ್ತೈದು ಕೇಸ್ ಇದ್ರೆ ಮತ್ತೆ ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಆಕ್ಷನ್ ತಗೊಳ್ಳಿಲ್ವಂತೆ? ಸುಳ್ಳು ಆರೋಪ ಮಾಡೋದು. ಒಂದು ಮಾತು ನಾವು ತಲೆಯಲ್ಲಿ ಇಟ್ಕೋಬೇಕೇನು ಅಂದ್ರೆ, ರಣಹೇಡಿಯ ಕಟ್ಟ ಕಡೆಯ ಅಸ್ತ್ರ ಏನು ಅಂದ್ರೆ ಅಪಪ್ರಚಾರ ಮಾಡೋದು. ಸಿದ್ದರಾಮಯ್ಯ ಅನ್ನುವಂತ ಒಬ್ಬ ಧೀರನನ್ನ, ಸಿದ್ದರಾಮಯ್ಯ ಅನ್ನುವಂತ ಒಬ್ಬ ಗಟ್ಟಿ ನಾಯಕನನ್ನ ಸೋಲ್ಸೋದಕ್ಕೆ ದಮ್ಮಿಲ್ದೇ ಇರುವಂತ, ತಾಕತ್ತಿಲ್ದೇ ಇರುವಂತ ರಣಹೇಡಿ ಜನತಾದಳದವರು ಮತ್ತು ಬಿಜೆಪಿಯವರು ಸೇರ್ಕೊಂಡು ಸಿದ್ದರಾಮಯ್ಯನವರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಈಗ ಅಹಿಂದ ನಾಯಕರೆಲ್ಲರೂ ಸಹ ಸಿದ್ದರಾಮಯ್ಯ ಒಟ್ಟಿಗಿದ್ದೀರಾ ಅಂತ ಹೇಳ್ತೀರಿ. ಮೊನ್ನೆ ಆ, ಅಹಿಂದ ನಾಯಕರ ಒಕ್ಕೂಟದ ರಾಜ್ಯ ಸಂಚಾಲಕ ಭಾಸ್ಕರ್ ಅವರು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರು.
ಭಾಸ್ಕರ್ ಅನ್ನೋ ಹೆಸರು ನೀವು ಕೇಳಿದೀರಾ ಸರ್?
ಯಾವ ಹೋರಾಟದಲ್ಲಿದ್ರು ಅವರು?
ಇವ್ರು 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 ಇವ್ರ ಅಹಿಂದದವರಪ್ಪ, ಇವರೆಲ್ಲ ಹಿಂದುಳಿದವರು, ದಲಿತರು, ಮುಸಲ್ಮಾನರು, ಅಲ್ಪಸಂಖ್ಯಾತರು ಎಲ್ಲ ಇದ್ದೀವಿ.
ಅಲ್ಲ, ಯಾವ ಹೋರಾಟದಲ್ಲೂ ನಾವು ನೋಡಿಲ್ಲ ಅವ್ರನ್ನ.
ಈ ಇಲ್ಲಿರೋರೆಲ್ಲರೂ ಒರಿಜಿನಲ್ ಅಹಿಂದ ಸರ್. ಭಾಸ್ಕರ್ ಅನ್ನೋ ಹೆಸರು ನೀವು ಯಾರು ಕೇಳಿದೀರಾ? ಸಿದ್ದರಾಮಯ್ಯನವ್ರ ರಾಜೀನಾಮೆ ಕೇಳ್ತಿರೋರು ಯಾರು ಅಂತ ಯಾರಿಗೆ ಗೊತ್ತಿದ್ದಾರೆ ಸರ್?
ನಿಮ್ಗೆ ಗೊತ್ತಿದೆಯಾ ಭಾಸ್ಕರನ್ ಯಾರು ಅಂತ?
ಇವತ್ತು ಯಾವತ್ತಾದ್ರೂ ಯಾರು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನಿಜವಾದ ಅಹಿಂದ ನಾಯಕ ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅಧಿಕಾರ ಕಂಡುಕೊಂಡು ಕೂತ ವ್ಯಕ್ತಿ ಅಲ್ಲ. ಅವತ್ತು ಉಪಮುಖ್ಯಮಂತ್ರಿ ಆಗಿದ್ರು ಸಿದ್ದರಾಮಯ್ಯನವರು. ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಆಗ್ಬೇಕಾದ್ರೆ ಸಿದ್ದರಾಮಯ್ಯ ನಿನಗೆ ಅಹಿಂದ ಬೇಕಾ ಅಥವಾ ಮುಖ್ಯ ಉಪಮುಖ್ಯಮಂತ್ರಿ ಸ್ಥಾನ ಬೇಕಾ ಅಂತ ದೇವೇಗೌಡರು ಪ್ರಶ್ನೆ ಕೇಳಿದಾಗ I want to become the voice of AHINDA ಅಂತ ಹೇಳಿ ಉಪಮುಖ್ಯಮಂತ್ರಿ ಸ್ಥಾನವನ್ನ ಕಳ್ಕೊಂಡು ಅಹಿಂದ ಹೋರಾಟ ಕೇಳಿದ್ರಲ್ಲ ಸಿದ್ದರಾಮಯ್ಯ, is Ahinda ನಾಯಕ, is Ahinda leader.
ಈಗ ವಿಜಯೇಂದ್ರ ಅವರು ಹೇಳ್ತಾರೆ, ಒಂದ್ ರೀತಿಲಿ ರಾಜ್ಯ ಸರ್ಕಾರನ ಈಗ ಎ ಟಿ ಎಂ ಮಾಡ್ಕೊಂಡ್ಬಿಟ್ಟಿದ್ದಾರೆ ದೆಹಲಿಯ ಹೈಕಮಾಂಡ್ ಕಾಂಗ್ರೆಸ್ನವರು, ಹಾಗಾಗಿ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ಈಗ ವಿಜಯೇಂದ್ರ ಅವರು ಮಾಡಿರುವಂತ ಹಗರಣದಿಂದಲೇ ಅವರಪ್ಪ ಇವತ್ತು ಜೈಲ್ಗೆ ಹೋಗಿದ್ದಂತದ್ದು ನಾವು ನೋಡಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದೊಳಗಡೆ, ಇಡೀ ದೇಶದೊಳಗಡೆ ಕಾನೂನಿನ ಅರಿವಿದ್ದವ್ರು ಯಾರಾದ್ರೂ ಮಾತನಾಡ್ಲಿ, ಇಡೀ ದೇಶದೊಳಗಡೆ ಯಾರಾದ್ರೂ ಇವತ್ತು ಅವರಷ್ಟು ಹಗರಣ ಮಾಡಿದವರು, ಅವ್ರ ಒಬ್ಬ ಮುಖ್ಯಮಂತ್ರಿ ಜೈಲ್ಗೆ ಹೋಗಿದ್ದು ದೇಶದ ಇತಿಹಾಸದಲ್ಲಿದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ. ಮತ್ತೆ ಇನ್ನೊಂದು ಸುಳ್ಳು ಅಭಿಪ್ರಾಯನ ವಿಜಯೇಂದ್ರ ಕೂಡ ಬಿತ್ತಕ್ ಪ್ರಯತ್ನ ಮಾಡ್ತೀರ. ಏನು ಅಂತಂದ್ರೆ, ಅವತ್ತು ರಾಜ್ಯಪಾಲರು ಹಂಸರಾಜ್ ಭಾರದ್ವಾಜ್ ಇದ್ದಾಗ ನಮ್ಮ ತಂದೆ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟಿದ್ರಲ್ಲ ಸರ್, ಅವತ್ತು ಸುಮ್ಮನೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಲ್ಲ ಇವ್ರ ತಂದೆ ವಿರುದ್ಧ. ಅವತ್ತು ಇವ್ರ ಮೇಲೆ ಹದಿನೈದು ಬಹಳ ಪ್ರಮುಖವಾದಂತ ಪ್ರಕರಣ ಇತ್ತು. ಮಾತ್ರ ಅಲ್ಲ, ಅವತ್ತು ಈ ಕರ್ನಾಟಕದ ಲೋಕಾಯುಕ್ತರಾಗಿದ್ದಂತ ನಮ್ಮ ಸಂತೋಷ್ ಹೆಗಡೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ನನಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಕ್ ಬಿಡ್ತಾ ಇಲ್ಲ ಅಂತ ರಿಸೈನ್ ಮಾಡಿ ಹೊರಟೋದ್ರು. ಇಡೀ ದೇಶದ ತುಂಬಾ ಚೀಮಾರಿ ಹಾಕಿದ್ರು. ಆಗ ಎಲ್ ಕೆ ಅಡ್ವಾಣಿ ಅವರು, ಇವ್ರ ಪಕ್ಷದ ನಾಯಕರು ಬಂದು ಸಾರಿ ಕೇಳಿ ಸಂತೋಷ್ ಹೆಗಡೆ ಅವ್ರನ್ನೇ ವಾಪಸ್, ಸಂತೋಷ್ ಹೆಗಡೆ ಅವರು ನೀವು ಲೋಕಾಯುಕ್ತರಾಗಿ ಮುಂದುವರಿಬೇಕು ಅಂತ ರಿಕ್ವೆಸ್ಟ್ ಮಾಡಿ ಅವರನ್ನ ವಾಪಸ್ ರಾಜೀನಾಮೆ ತಗೊಳ್ಳೋಂಗ್ ಮಾಡಿದ್ರು. ಇಷ್ಟೆಲ್ಲ ಪ್ರಕರಣಗಳಾದ್ಮೇಲೆ ನಿಮ್ಮಂತ ಮಾಧ್ಯಮಗಳು ಔಟ್ಲುಕ್ ಅನ್ನುವಂತ ಪತ್ರಿಕೆಯೊಳಗಡೆ Karnataka is the most corrupt state under Yediyurappa ಅನ್ನುವಂತ ಆರ್ಟಿಕಲ್ಗಳನ್ನು ಬರೆಯೋದಕ್ಕೆ ಶುರುವಾದ್ರು. ಆಗ ಪ್ರಾಸಿಕ್ಯೂಷನ್ಗೆ ವಿಧಿ ಇಲ್ಲದೆ ಅವತ್ತಿನ ರಾಜ್ಯಪಾಲರು ಕೊಟ್ಟಿದ್ದು. ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಕರ್ನಾಟಕದಲ್ಲಿ ಯಾವುದೇ ಗುರುತರವಾದಂತಹ ಭ್ರಷ್ಟಾಚಾರ ನಡೆದಿಲ್ಲ. ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಕರ್ನಾಟಕ ಸುಭಿಕ್ಷವಾಗಿದೆ. ಬಡವರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ಮಹಿಳೆಯರಿಗೆ ಅನೇಕ ಯೋಜನೆಗಳನ್ನ, ಗ್ಯಾರಂಟಿಗಳನ್ನ ಕೊಟ್ಟು ಸಿದ್ದರಾಮಯ್ಯ ದೇಶದ ಬೆಸ್ಟ್ ಮುಖ್ಯಮಂತ್ರಿ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಇವ್ರ ವಿರುದ್ಧ ಸೇಡಿನ ಕ್ರಮ ಇವ್ರು ಕೈಗೊಳ್ತಾ ಇದ್ದಾರೆ.
Okay sir, okay sir.
ಸಿದ್ದರಾಮಯ್ಯನವ್ರ ಮೇಲೆ
ಬೋರ್ಡ್ ಅಲ್ಲಿ ಕಾಣಲ್ಲ ಬಿಡಿ ಸರ್. ಅಯ್ಯ.
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅದನ್ನ ತುಮಕೂರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇವತ್ತು ನಾವು ಎಲ್ಲ ಹತ್ತು ತಾಲ್ಲೂಕು ಕೇಂದ್ರಗಳಲ್ಲೂ ಪ್ರತಿಭಟಿಸ್ತಾ ಇದ್ದೀವಿ. ನಾಳೆ ಎಲ್ಲ ನಾಡಿದ್ದು ಬುಧವಾರ ಬೃಹತ್ ಮಟ್ಟದ ಏನು ನಮ್ಮ ಕಾರ್ಯಕರ್ತರು ಇಲ್ಲಿ ಟೌನ್ ಹಾಲ್ ಇಂದ ನಾವು ಪ್ರತಿಭಟಿಸ್ತಾ ಇದ್ದೀವಿ. ಆ ಪ್ರತಿಭಟನೆಯಲ್ಲಿ ಈ ಜಿಲ್ಲೆ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸಹಕಾರಿ ಸಚಿವರಾದಂತಹ ರಾಜಣ್ಣ ಅವರು, ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತಹ ಜಯಚಂದ್ರ ಸಾಹೇಬರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ನಮ್ಮ ವಾಸಣ್ಣವರು ಎಲ್ಲರೂ ಸೇರ್ಕೊಂಡು ನಾವು ಬೃಹತ್ ಮಟ್ಟದಲ್ಲಿ ನಾಡದ್ದು ಬುಧವಾರ ಹನ್ನೊಂದು ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರ, ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಇವತ್ತು ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನು ಬಿಜೆಪಿ ಹತ್ರ ಸರ್ಕಾರಗಳಿದೆ, ಈ ಎಲ್ಲೇ ಸರ್ಕಾರಗಳಿದ್ರು ಈ ಬಿಜೆಪಿ ಕುತಂತ್ರ ಮಾಡುತ್ತೆ. ಅದ್ರ ಜೊತೆಗೀಗ ಇವರು ಜೆ ಡಿ ಎಸ್ನವರು ಕಪಟಿಗಳು ಸೇರ್ಕೊಂಡು ಇವತ್ತು ಈ ಸರ್ಕಾರನ ಏನು ಐದು ಗ್ಯಾರಂಟಿ ಬಡವರಿಗೆ ಕೊಟ್ಟರು, ಇವತ್ತು ಇಡೀ ರಾಜ್ಯದ ಜನ ಕೊಂಡಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನಾದ್ರೂ ಮಾಡಿ ಇವರಿಗೆ ಒಂದು ಕಪ್ಪು ಚುಕ್ಕೆ ಇಡಬೇಕು. ಈ ಸರ್ಕಾರ ಹಿಂಗೆ ಬಿಟ್ರೆ ಇವ್ರನ್ನ ಇನ್ನೂ ಹತ್ತು ಹದಿನೈದು ವರ್ಷ ಅಲ್ಲಾಡ್ಸಕ್ಕಾಗಲ್ಲ ಅನ್ನೋ ಪೂರ್ವದ ದುರುದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಹೊರಟಿದ್ದಾರೆ. ಇದರಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಕಾನೂನು ಹೋರಾಟನೂ ಮಾಡ್ತೀವಿ. ಜನಗಳ ನಾವು ಏನು ಕಾರ್ಯಕರ್ತರಿದ್ದೀವಿ, ನಾವು ಕೂಡ ಪ್ರತಿಭಟನೆ ಮಾಡಿ ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೇಳೋದಕ್ಕೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಯಸ್ತಾ ಇದ್ದೀನಿ.
Okay sir.
ತೊಲಗಲಿ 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 ತೊಲಗಲಿ. ಕಾಂಗ್ರೆಸ್ ಪಾರ್ಟಿ ಕಿ ಸಿದ್ದರಾಮಯ್ಯ ಕಿ ಸೋನಿಯಾ ಗಾಂಧಿ ಕಿ. ತೊಲಗಲಿ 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 ತೊಲಗಲಿ.
भारत माता की, कांग्रेस पार्टी की, श्रीमती सोनिया गांधी की, राहुल गांधी की, सिद्धरामैया की, परमेश्वर की।
ಕಾಂಗ್ರೆಸ್ ಕಿ. ಸನ್ಮಾನ್ಯರೇ, ಈ ದಿನ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿರೋ ತಮ್ಗೆಲ್ಲರಿಗೂ ಗೊತ್ತಿರುವ ವಿಚಾರ, ನಮ್ಮ ನಾಡ ಕಂಡಂತ ಧೀಮಂತ ನಾಯಕರು ಬಡವರ ಬಂಧು ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟು ಎಲ್ಲರಿಗೂ ಸಮಪಾಲು ಸಮಪಾಲನ್ನ ಒದಗಿಸಿಕೊಟ್ಟಂತ ಧೀಮಂತ ನಾಯಕರು ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯ
ಈ ಹಿಂದೆ ಭಾಗ್ಯಗಳ ಸರ್ದಾರ ಎಂದೇ ಪ್ರಖ್ಯಾತಿ ಗಳಿಸಿದಂತ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಈ ಬಿಜೆಪಿ ಮತ್ತು ಜೆಡಿಎಸ್ನವರು ಇವ್ರಿಗೆ ಯಾವುದು ಗೊತ್ತು ಗುರಿ ಏನೂ ಇಲ್ಲ. ಜೆಡಿಎಸ್ನವರು ಕಾಂಗ್ರೆಸ್ ಜೊತೆನೂ ಬರ್ತಾರೆ, ಬಿಜೆಪಿ ಜೊತೆನೂ ಬರ್ತಾರೆ, ಅವ್ರ ಜೊತೆ ಇರ್ತಾರೆ ಅಂತ ಯಾವುದೇ ನಂಬಿಕೆನೂ ಇಲ್ಲ. ಮುಂದೆ ಹಿಂದೆ ಎಲ್ಲ ಬೇಕಾದ್ರೂ ಅವ್ರು ಹೋಗ್ಬೋದು. ಇವರೆಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವರ ಯಶಸ್ಸನ್ನ ಸಹಿಸಲಾಗದೆ ಅವರಿಗೆ ಒಂದು ಕುತಂತ್ರವನ್ನ ಹೇಳೋದು, ಷಡ್ಯಂತ್ರದಲ್ಲಿ ಸಿಲುಕಿಸಿ ನಮ್ಮ ಸರ್ಕಾರವನ್ನ ಉರುಳಿಸುವ ಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಹೆದರಲ್ಲ. ಈ ದೇಶ ಕಟ್ಟಿದಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ನಾವೆಲ್ಲರೂ ಜಾತಿ ಅತೀತವಾಗಿ ಅದ್ಯಾವುದೇ ಜಾತಿ ಧರ್ಮಕ್ಕೆ ಸೇರುವವರಾದ್ರೂ ಕೂಡ ನಾವು ಕಾಂಗ್ರೆಸ್ಸಿಗರು, ನಾವು ಭಾರತೀಯರೆಂಬ ಭಾವನೆಯಿಂದ ಈ ದಿನ ಏನು ನಮ್ಮ ಅಹಿಂದ ನಾಯಕ ಸಿದ್ದರಾಮಯ್ಯನವರು ಎಲ್ಲರ ಬದುಕನ್ನ ಕೊಟ್ಟುಕೊಳ್ಳುವಂತ ಐದು ಯೋಜನೆಗಳು ಏನ್ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ಕೊಟ್ಟಿದ್ರು, ಅದನ್ನು ಸಹಕಾರವಾಗಿ ಈಡೇರಿಸಿದ್ದಾರೆ. ತಮ್ಗೆಲ್ಲರಿಗೂ ಗೊತ್ತಿದೆ, ಈಗೇನ್ ಜನ ಸೇರಿದ್ದಾರೆ, ಇದ್ಯಾವುದು ಜನ ಅಲ್ಲ. ಏನ್ ಜನಕ್ಕೆ ಅನುಕೂಲತೆಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದು ಹತ್ತು ಕೆಜಿ ಅಕ್ಕಿಯನ್ನಾಗಿರ್ಬೋದು. ಈ ಹಿಂದೆ ಏಳು ಕೆಜಿ ಅಕ್ಕಿ ಕೊಟ್ಟಿದ್ರು, ಬಿಜೆಪಿನವರು ಅದನ್ನ ಐದು ಕೆಜಿ ಮಾಡಿದ್ರು. ಮತ್ತೆ ಸಿದ್ದರಾಮಯ್ಯವರು ಬಂದು ಅದನ್ನ ಮತ್ತೆ ಹತ್ತು ಕೆಜಿಗೆ ಏರಿಸಿದ್ರು. ಕೇಂದ್ರ ಸರ್ಕಾರದವರು ಆ ಅಕ್ಕಿ ಕೊಡಲ್ಲ ಅಂತ ಹೇಳಿದ್ರು. ಆದ್ರೆ ಬೆಂಬಲ ಬೆಲೆಯಾಗಿ ಎಲ್ಲರ ಖಾತೆಗಳಿಗೆ ಐದು ಕೆಜಿಯ ಹಣವನ್ನು ಕೂಡ ಹಾಕಿದಂತ ನಿಯತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅದೇ ರೀತಿಯಲ್ಲಿ ಶಕ್ತಿ ಯೋಜನೆಯಲ್ಲಿ ನಮ್ಮ ತಾಯಂದಿರಿಗೆಲ್ಲರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನು ಒದಗಿಸಿಕೊಟ್ರು. ನಿರುದ್ಯೋಗಿ ಯುವಕರಿಗೆ ನಿರುದ್ಯೋಗ ಭತ್ಯವನ್ನು ಕೊಟ್ಟು ಇನ್ನೂರು ಯೂನಿಟ್ ಕರೆಂಟ್ ಅಲ್ಲಿ ತಾವೆಲ್ಲರೂ ಕೂಡ ಈಗ ಬೆಳಕನ್ನ ಕಾಣ್ತಾ ಇದ್ದೀರಾ. ಪ್ರತಿ ತಿಂಗಳು ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇಂಥ ಸರ್ಕಾರ ಯಾವತ್ತೂ ಕೂಡ ಇಂಥ ಯೋಜನೆಗಳನ್ನ ಕೊಟ್ಟಿರಲಿಲ್ಲ. ಈ ದೇಶದಲ್ಲ, ಹೊರ ದೇಶದವರು ಕೂಡ ಈ ರಾಜ್ಯದ ಏನು ಯೋಜನೆಗಳನ್ನ ಕೊಟ್ಟರು ಅದನ್ನ ಪ್ರಶಂಸಿಸುವ ಕೆಲಸ ಮಾಡಿದ್ದಾರೆ. ಆದ್ರಿಂದ ನಾವೆಲ್ಲರೂ ಕೂಡ ಏನು ಕಾಂಗ್ರೆಸ್ಸಿಗರಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ನಿರ್ಗತಿಕರು, ಅವಶ್ಯಕತೆಯರು ತಮ್ಮ ಜೀವನವನ್ನು ರೂಪಿಸಿಕೊಳ್ತಾ ಇದ್ದಾರೆ. ಈ ಐದು ಯೋಜನೆಗಳಿಂದ ಎಲ್ಲರಿಗೂ ಕೂಡ ಜೀವನ ನಡೆಸಲು ಅನುಕೂಲ ಒದಗಿ ಬಂದಿದೆ. ಅಂತ ಸರ್ಕಾರವನ್ನ ಉರುಳಿಸಿ ಬರ ಇಬ್ಬರು ಮೂರು ಶ್ರೀಮಂತರಿಗೆ, ಅದಾನಿ ಅಂಬಾನಿ ಅಂತವ್ರಿಗೆ ಹಣವನ್ನು ಕೊಟ್ಟು ಈ ದೇಶವನ್ನ ದಿವಾಳಿಯನ್ನಾಗಿ ಮಾಡುವ ಪ್ರಯತ್ನದಲ್ಲಿ ಬಿಜೆಪಿ ಇದೆ. ಅದರ ವಿರುದ್ಧ ಹೋರಾಡುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಅದು ನಮ್ಮ ಆದ್ಯ ಕರ್ತವ್ಯ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಎಲ್ಲಿಯವರೆಗೂ ನಾವೆಲ್ಲರೂ ಒಂದಾಗಿದ್ರ ವಿರುದ್ಧ ಹೋರಾಟ ಮಾಡಲ್ಲ, ಅಲ್ಲಿಯವರೆಗೂ ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಾರೆ. ಆದ್ರಿಂದ ಈ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಏನು ಆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ, ಅವರ ವಿರುದ್ಧ ನಾವು ಧಿಕ್ಕಾರವನ್ನ ಕೂಗ್ತೇವೆ, ಅದಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈಗ ನಾವೆಲ್ಲರೂ ಸೇರ್ಕೊಂಡಿದ್ದೇವೆ, ಎಲ್ಲ ಜಾತಿ ಜನಾಂಗದ ವರ್ಗದ ಜನ ಎಲ್ಲರೂ ಕೂಡ ಇಲ್ಲಿದ್ದೇವೆ. ಸಿದ್ದರಾಮಯ್ಯನವರ ಇದು ಶಕ್ತಿ, ಅವರಿಗೆ ಜಾತಿನೇ ಇಲ್ಲ, ಅವರೆಲ್ಲರೂ ಸೇರಿದಂತಾರೆ ಈ ಕರ್ನಾಟಕದ ಆಸ್ತಿ ಅವರು. ಆದ್ರಿಂದ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮೈಸೂರಿನಲ್ಲಿ ಹೇಳೋರು, ಎಲ್ಲಿವರೆಗೂ ಸಿದ್ದರಾಮಯ್ಯ ಇರ್ತಾರೆ ನಾನು ಬಂಡೆಯಾಗಿ ನಿಂತ್ಕೊಂತೀನಿ ಅಂತ. ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತು ಉಸ್ತುವಾರಿ ಸಚಿವರು ಗೃಹ ಮಂತ್ರಿಗಳಾದಂತಹ ಸನ್ಮಾನ್ಯ ಜಿ ಪರಮೇಶ್ವರ್ ಸಾಹೇಬ್ ಅವರು ಕೂಡ ಅವರಿಗೆ ಬೆಂಬಲವನ್ನು ಘೋಷಿಸಿದ್ದಾರೆ. ಅವರ ನಿರ್ದೇಶನದಂತೆ ನಗರ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ದಿನ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಾವೆಲ್ಲರೂ ಕೂಡ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಪ್ರತಿಭಟನಾ ಪತ್ರವನ್ನ ಮಾನ್ಯ ರಾಷ್ಟ್ರಪತಿಯವರಿಗೆ ತಲುಪಿಸುವಂತ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ, ತಾವೆಲ್ಲರೂ ಈ ಸಭೆಗೆ ಆಗಮಿಸಿದ್ದರೆ ತಮ್ಮೆಲ್ಲರ ಈ ಬೆಂಬಲಕ್ಕೆ ನಾವೆಲ್ಲರೂ ಕೂಡ ಋಣಿಯಾಗಿರ್ತೇವೆ. ನಾವೆಲ್ಲರೂ ಇದೇ ರೀತಿ ಎಲ್ಲವರೆಗೂ ಕೂಡ ಹೋರಾಟ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
बोलो डी के शिवकुमार के, बोलो कांग्रेस पार्टी के, बोलो के राजಣ್ಣ के, बोलो कांग्रेस परमेश्वर के, बोलो कांग्रेस पार्टी के, बीजेपी।